ಈ ಆಯ್ಕೆ ಪ್ರಕ್ರಿಯೆ ಹೇಗಾಯ್ತು ಅಂತ ಅಂದ್ರೆ ನೀವು ಹೇಗೆ ಆಯ್ಕೆಗೊಂಡ್ರಿ ಆಕ್ಚುಲಿ?
ಉಳಿದವರ ಆಯ್ಕೆ ನನಗೆ ಅಷ್ಟು ಗೊತ್ತಿಲ್ಲ.
ನೀವು ಓ ಹ.
ನಾನು ಕೊನೆ ಕ್ಷಣದಲ್ಲಿ ಆಯ್ಕೆಯಾದವಳು ಅಚಾನಕ್ಕಾಗಿ. ನನಗೆ ಅಲ್ಲಿರುವಂತಹ ತೊಡಗಿಸಿಕೊಂಡಂಥ ಒಬ್ಬರು ನನ್ನ ಅಭಿನಯವನ್ನು ನೋಡಿದ್ರು ಮೊದಲು.
ಹ್ಮ್
ನಾನು ಮಾಡಿದಂಥ ಬೇರೆ ಒಂದು ಸೀರಿಯಲ್ ಎಪಿಸೋಡನ್ನು ನೋಡಿದ್ರಂತೆ. ಹಾಗೆ ಈ ಪಾತ್ರಕ್ಕೆ ತಕ್ಷಣ ಅವರಿಗೊಂದು ಒಬ್ಬರು ಕಲಾವಿದೆ ಬೇಕಿತ್ತು.
ಹ್ಮ್
ಹಾಗಾಗಿ ಅವರು ಕೊಟ್ಟ ಸಲಹೆ ಮೇರೆಗೆ ನೋಡುವ ಅಂತ ನನಗೆ ಕಾಲ್ ಮಾಡಿದರು.
ಹ್ಮ್
ಅದಕ್ಕೆ ಕಾಲ್ ಮಾಡಿದಾಗ ಯಾವ ಬ್ಯಾನರ್, ಇದರ ಹಿಂದೆಲ್ಲ ಎಂಥ ದಿಗ್ಗಜರಿದ್ದಾರೆ, ಇದು ಯಾವುದ್ರ ಅರಿವಿಲ್ಲ.
ಯಾವುದು?
ನಾನು ಇಲ್ಲೇ ಆಫೀಸಲ್ಲಿ ಕೂತಿದ್ದೆ.
ಹ.
ಆಗ ಫೋನ್ ಬಂದಾಗ ಹೀಗೊಂದು ಸಿನಿಮಾ ಇದೆ, ನೀವು ಅಭಿನಯಿಸ್ತೀರಾ, ಒಮ್ಮೆ ಮಾತಾಡ್ಲಿಕ್ಕೆ ಬರ್ಬೋದಾ ಅಂತ ಕೇಳಿದೆ.
ಹ್ಮ್ ಹ್ಮ್
ಎಲ್ಲಿ ಅಂತ ಕೇಳಿದೆ, ಮಂಗಳೂರು ಅಂತ. ಹಾಗೆ ಹೋದ ನಂತರನೇ ನನಗೆ ಗೊತ್ತಾಗಿರೋದು. ಅಲ್ಲಿ ಹೋಗಿ ಅವರೆದುರು ಕೂತ್ಕೊಂಡ ನಂತರ ಅಲ್ಲೆಲ್ಲ ಫೋಟೋ ಎಲ್ಲ ನೋಡಿ, ಹೌದು ರಾಜ್ ಶೆಟ್ಟಿಯವರ ಬ್ಯಾನರು ಎಲ್ಲ, ಲೈಟರ್ ಬುದ್ಧ ಎಲ್ಲ ಆ ನಂತರ ಗೊತ್ತಾಗಿರೋದು ನನಗೆ.
ಸಿನಿಮಾ. ಹ್ಮ್
ಆದರೆ ಅದೊಂದು ಕನಸಿತ್ತು ನನಗೆ, ಅವರ ಸಿನಿಮಾದಲ್ಲಿ ಒಮ್ಮೆ ಅಭಿನಯಿಸುವ ಅವಕಾಶ ಸಿಕ್ಕಿದ್ರೆ ಅಂತ.
ಹ್ಮ್ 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 ಹ್ಮ್
ಆದರೆ ಇದು ಸಿನಿಮಾ ಆಗುವ ವಿಷಯವೇ ನಂಗೆ ಗೊತ್ತಿರಲಿಲ್ಲ.
ಹ್ಮ್
ಹಾಗೆ ಅಲ್ಲಿ ಹೋದೆ, ಆಗಲೇ ಆಯ್ಕೆಗೆ ಆಗಲೇ ನಾನು ದಿನಾಂಕ, ನನಗೆ ಶೂಟಿಂಗ್ನ ದಿನಾಂಕನ ಹೇಳ್ಕೊಂಡೇ ಬಂದಿರೋದು.
ಓ ಹೋ.
ಹಾಗೆ ಹೌದು, ಈ ಪಾತ್ರಕ್ಕಂತಲೇ ಅವರು ನನ್ನನ್ನು ಕರೆದಿರೋದು.
ಇವನ್ ಪಾತ್ರ ಕೂಡ ನಿಮಗೆ ಯಾವುದು ಬೇಕು ಅದನ್ನು. ಓ, ಅಂದ್ರೆ ಮೊದಲೇ ಯೋಚನೆ ಮಾಡಿದ್ದಾರೆ ಅಂತ ಕಾಣ್ಬೇಕು ಮೋಸ್ಟ್ಲಿ.
ಹೌದು,
ಅಂದ್ರೆ ಈ ಪಾತ್ರಕ್ಕೆ ಯಾರು ಸೂಟ್ ಆಗ್ತಾರೆ ಅಂತ ಹೇಳಿದ್ರೆ ಪೂರ್ಣಿಮಾ ಸುರೇಶ್ ಅಂತ.
ಹಾಂ, ಗೊತ್ತಿಲ್ಲ.
ಹ.
ಆದರೆ ಅದೇ J P Thuminad sir ಒಂದು ಸಂದರ್ಶನದಲ್ಲಿ ನಾನು ಕೇಳಿದೆ, ಈ ಸಿನಿಮಾಕ್ಕೆ ಎಲ್ಲ ಬೇಕಾಗುವಂಥದ್ದು ಆ ಸಿನಿಮಾವೇ ತನಗೆ ಬೇಕಾದವರನ್ನು ತರಿಸಿಕೊಂಡಿತು ಅಂತ ಹೇಳಿ. ಆಗ ನಾನು ಎನಿಸಿದೆ, ಹಾಗೆ ನಾನೊಂದು ಅಥವಾ ನನ್ನದು ಅದು ಏನೋ ಅದೃಷ್ಟ ಇರ್ಬೋದೇನೋ, ನನಗಂತಹ ಒಂದು ಒಳ್ಳೆಯ ಪಾತ್ರ ಸಿಕ್ಕಿದೆ, ಜೊತೆಗೆ ಒಳ್ಳೆಯ ಮೇಷ್ಟ್ರು ಸಿಕ್ಕಿದ್ರು ಅಲ್ಲಿ ಒಂದು.
ಸತ್ಯ. ಖಂಡಿತ.